ಸರ್, ಡೆತ್ ಸರ್ಟಿಫಿಕೇಟ್ ಕೊಡಿ. ಸುಮಾರು ಒಂದು ವರ್ಷದ ಕೆಳಗಡೆ ಸಾಯಂಕಾಲ ಆರೂವರೆ ಒಬ್ಬ ದೃಢಕಾಯ ಯುವಕನನ್ನ ಹಾಸ್ಪಿಟ್ಲಿಗೆ ತರಲಾಗತ್ತೆ. ಕ್ಯಾಶುವಲ್ಟಿ ಮುಂದೆನೇ ಎಕ್ಸಾಮಿನ್ ಮಾಡ್ತೀವಿ, ಪ್ರಾಣ ಪಕ್ಷಿ ಹಾರಿ ಹೋಗಿದೆ. ನಾವು ಹೇಳ್ತೀವಿ ಡೆತ್ ಆಗಿದೆ ಸರ್, ಶಾಕ್ ಕೊಡಿ ಸರ್, ಶಾಕ್ ಕೊಟ್ಟು ಬದುಕಿಸಿ ಸರ್. ಇಲ್ಲ, ಶಾಕ್ ಕೊಟ್ಟು ಏನು ಮಾಡೋಣ, ಪ್ಯೂಪಿಲ್ ರಿಯಾಕ್ಟಿವ್ ಇಲ್ಲ. ಸೊ ಪ್ಯೂಪಿಲ್ ಎಲ್ಲ ಕಣ್ಣೆಲ್ಲ ಆಗಲೇ ಅದ್ರ ಮೇಲೆ ಒಂದು ಪೊರೆ, ಕಾರ್ನಿಯಾ ಮೇಲೆಲ್ಲ ವೈಟ್ ವೈಟ್ ಪ್ಲಾಕ್ಸ್ ಬರ್ತಿದೆ. ಸತ್ತು ಕನಿಷ್ಠ ಇಪ್ಪತ್ತು ನಿಮಿಷ ಆಗಿದೆ. ಹಾಸ್ಪಿಟ್ಲ್ ಒಳಗಡೆ ತೊಗೊಂಡು ನಾನು ಏನು ಮಾಡೋಕ್ಕಾಗತ್ತೆ, ಆಗಲ್ಲ. ಬಟ್ ದೃಢಕಾಯ, ಗೊತ್ತಿಲ್ಲ ನಮ್ಗೆ ಏನಾಗಿದೆ ಅಂತ ಆಗ್ಬಿಟ್ಟು. ಸರ್ ಇ ಸಿ ಜಿ ಮಾಡಿ ಸರ್. ಇಲ್ಲ, ಅದು ಮಾಡೋಕ್ಕಾಗಲ್ಲ, ನೀವು ಹೇ ತೀರ್ಕೊಂಡಿದ್ದಾರೆ ಅವರು, ದಯಮಾಡಿ ಹತ್ತಿರದ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಅಂತ ಹೇಳಿದೆ. ಆ ವ್ಯಕ್ತಿಯನ್ನ ಹಾಗೆ ಹೀಗೆ ಇಪ್ಪತ್ತು ನಿಮಿಷ ಆಸ್ಪತ್ರೆ ಹತ್ರ ಅಲ್ಲೊಂದು ಗಲಭೆಯನ್ನು ಮಾಡಿ ಆ ಒಂದು ಕಳೆ ಬರಹವನ್ನು ತಗೊಂಡೋಗ್ಲಾಗತ್ತೆ. ಒಂದು ಎರಡು ದಿನದ ನಂತರ ಒಬ್ಬ ವ್ಯಕ್ತಿ ಬರ್ತಾನೆ, ಬಂದ್ಬಿಟ್ಟು ಸರ್ ಡೆತ್ ಸರ್ಟಿಫಿಕೇಟ್ ಕೊಡಿ ಸರ್. ಡೆತ್ ಸರ್ಟಿಫಿಕೇಟ್ ಕೊಡಬೇಕು ಅಂದರೆ ಕಾಸ್ ಆಫ್ ಡೆತ್ ಗೊತ್ತಿರಬೇಕು. ಯುವಕ ದೃಢಕಾಯ, ಚೆನ್ನಾಗಿದ್ದಾನೆ, ಯಾಕೆ ಸಾವಾಗಿದೆ ನನಗೆ ಗೊತ್ತಿಲ್ಲ. ಸೊ ಸಾವಾಗಿರೋದು ನನಗೆ ಗೊತ್ತಿರಬಹುದು, ಬಟ್ ಅದರ ಎಕ್ಸ್ ಕಾರ್ಯ ಸಾವಿನ ಕಾರಣ ನನ್ನ ಕೈ ಡೆಸಿಗ್ನೇಟ್ ಮಾಡೋಕ್ಕಾಗಲ್ಲ. ಸೊ ಆದ್ರಿಂದ ನಾನು ಡೆತ್ ಸರ್ಟಿಫಿಕೇಟ್ ಕೊಡೋಕೆ ಬರಲ್ಲ. ಸರ್ ನೀವೇ ಅಲ್ವಾ ಸರ್ ಡೆತ್ ಆಗಿದೆ ಅಂತ ಹೇಳಿರೋದು? ಹೌದಪ್ಪ, ಮಾ ಡಾಕ್ಟ್ರಾಗಿ ಒಂದು ಕಳೆಬರ ತೊಗೊಂಬಂದಿದ್ದೀರಾ, ತೀರ್ಕೊಂಡಿದ್ದಾರೆ ತೀರ್ಕೊಂಡಿದ್ದಾರೆ ಅಂತ ಹೇಳಿದೀವಿ, ಮತ್ತೆ ಕೊಡಿ ಡೆತ್ ಸರ್ಟಿಫಿಕೇಟು. ಹಂಗಲ್ಲ ಮರೆ, ಡೆತ್ ಸರ್ಟಿಫಿಕೇಟ್ ಅಲ್ಲಿ ಕಾರಣವನ್ನು ಬರಿಬೇಕು, ಕಾರಣ ನಮಗೆ ಬರ್ಲಿಕ್ಕಾಗಲ್ಲ, ಅದು ಪೋಸ್ಟ್ ಮಾರ್ಟಮ್ ಆಗಬೇಕಾಗಿತ್ತು, ಅದಕ್ಕೆ ನಿಮ್ಗೆ ಅವತ್ತು ಹೇಳಿದೆ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ತಗೊಂಡೋಗಿ ಅಂತ. ಇಲ್ಲ ನಾನು ಸುಳ್ಳು ಹೇಳ್ಬೇಕಾಗ್ತಿತ್ತು ನಿಮಗೆ, ಇನ್ನೂ ಜೀವ ಇದೆ, ಸ್ವಲ್ಪ ಉಸಿರಾಡ್ತಿದ್ದಾರೆ, ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ತಗೊಂಡೋಗಿ ಶಾಕ್ ಕೊಟ್ಟು ಉಳಿಸ್ತಾರೆ ಅಂತ ಸುಳ್ಳು ಹೇಳ್ಬೇಕಾಗಿತ್ತು. ಆ ಥರ ಹೇಳೋ ಅವಶ್ಯಕತೆ ಇರಲಿಲ್ಲ, ಆಗಲೇ ಇಪ್ಪತ್ತು ನಿಮಿಷ ಆಗಿತ್ತು, ಆದರೂ ನೀವು ಇಲ್ಲಿಂದ ತಗೊಂಡೋಗ್ಲಿಲ್ಲ, ಇಪ್ಪತ್ತು ನಿಮಿಷ ಇಲ್ಲೇ ಟೈಮ್ ವೇಸ್ಟ್ ಮಾಡಿದ್ದೀರಾ ಅಂತ ಹೇಳಿದೆ. ಸುಮಾರು ಒಂದು ಒಂದು ಒಂದೂವರೆ ಗಂಟೆ ನಮಗೆ ಹಿಂಸೆ ಕೊಟ್ಟು ಆ ವ್ಯಕ್ತಿ ತೆರಳಿದ. ಅರ್ಥ ಮಾಡ್ಕೊಳ್ಳಿ, ಇದು ನಮ್ಮ ಹಾಸ್ಪಿಟ್ಲು, ನನ್ನ ಒಂದು ಖಾಸಗಿ ಆಸ್ಪತ್ರೆ ಒಳಗಡೆ ಬಂದು ಸುಮಾರು ಒಂದು ಒಂದೂವರೆ ಗಂಟೆ ತರ್ಕಬದ್ಧವಾಗಿ ಗಲಾಟೆ ಮಾಡಿ ವಿಶ್ಲೇಷಣೆ ಮಾಡಿ ಆ ವ್ಯಕ್ತಿ ಇಲ್ಲಿಂದ ಹೊರಗಡೆ ಹೋಗ್ತಾನೆ. ಇದಾದ ಕೆಲವು ದಿನಗಳ ನಂತರ ನಮಗೆ ಗೊತ್ತಾಗೋದು, ಆ ಹುಡುಗ ನೇಣು ಹಾಕೊಂಡಿದ್ದ ಮನೆಯಲ್ಲಿ, ಅವನ ತಾಯಿ ಬೇರೆ ಊರಿನಲ್ಲಿದ್ಲು ಮತ್ತು ಆ ಹುಡುಗನಿಗೆ ಮದುವೆ ಆಗುವ ಇಚ್ಛೆ ಇತ್ತು ಅಂತ. ಈಗ ಹೇಳಿ, ವೈದ್ಯರಾಗಿ ನಾವು ಈ ವೃತ್ತಿಯನ್ನ ಅದೆಷ್ಟು ಧೈರ್ಯವಾಗಿ ಮಾಡ್ಬೋದು? ಯಾಕಂದ್ರೆ ನೀವು ಯಾಕೆ ಕರ್ಕೊಂಬರ್ತೀರಾ ಪೇಷಂಟ್ ಅಂತ ನಿಜ ಹೇಳಲ್ಲ, ನೀವು ನಿಮ್ಮ ನಿಮ್ಮ ತಪ್ಪುಗಳನ್ನ ಮುಚ್ಕೊಳಕ್ಕೆ ಡಾಕ್ಟರ್ನ ಬಳಸ್ಕೊಂತೀರಾ, ಇದು ತಪ್ಪಲ್ವಾ?